ಈ ಕಟ್ಟೆಗೆ ಬಂಗಾರ ಕಾಯರ್ ಕಟ್ಟೆ ಅಂತ ಹೆಸರು. ಅದು ಭಾಳ ಹಿಂದಿನಿಂದಲೇ ಬಂದಿದೆ. ಅಂದರೆ ಈ ದೇವಸ್ಥಾನದ ಇತಿಹಾಸದ ಪ ಅಂದರೆ ಭಾಳ ಹಿಂದಿನ ದೇವಸ್ಥಾನ ಆರಂಭದ ಇತಿಹಾಸ ಪುಟದಿಂದಲೇ ಈ ಕಟ್ಟೆಗೆ ಬಂಗಾರ ಕಾಯರ್ ಕಟ್ಟೆ ಅಂತ ಹೆಸರು. ಅಂದರೆ ಈ ಪುತ್ತೂರು ಪ್ರದೇಶವನ್ನು ಬಂಗರಸ ಅಂತೇಳಿ ರಾಜ ಆಳ್ತಿದ್ದ. ಅಂದರೆ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಕಟ್ಟಿದ್ದು ಕೂಡ ಬಂಗರಸ ಅಂತಲೇ ಇಲ್ಲಿಯ ಇತಿಹಾಸ ಇರುವಂಥದ್ದು. ಅಂದರೆ ಬಂಗರಸ ಅಂದರೆ ಈ ಬಂಗರಸ ಅಂದರೆ ಇಲ್ಲಿ ಇದು ಅದರಲ್ಲಿ ಬಂಗರಸನ ಸಮಾಧಿ ಇದೆ ಅಂತ ಹೇಳೋದು ಪ್ರತೀತಿ. ಈ ಸಮಾಧಿಯಲ್ಲಿರುವ ಬಂಗರಸ ಸ್ವಲ್ಪ ಕ್ರೂರಿಯಾಗಿದ್ದ, ಅವನನ್ನು ದೈವವೇ ಹತ ಮಾಡಿದ್ದು ಅಂತ ಹೇಳೋದು ಸಹ ಒಂದು ಒಂದು ಕಥೆ ಇದೆ. ಆದರೆ ಅಂದರೆ ಈ ಹಿಂದಿನ ಕಾಲದಲ್ಲಿ ಈ ರಾಜರ ಆಡಳಿತದಲ್ಲಿ ಒಂದನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ ಹೀಗೆ ಇರ್ತದೆ. ಅಂದರೆ ಬಂಗರಸ ಅಂತಂದರೆ ದೇವಸ್ಥಾನ ಕಟ್ಟಿದ ಬಂಗ ಬೇರೆ, ಈ ಕ್ರೂರಿಯಾಗಿದ್ದ ಬಂಗ ಬೇರೆ ಅಂತ ನಾವೊಂದು ಇದರ ಬಗ್ಗೆ ಆಲೋಚನೆ ಮಾಡುವಾಗ ಗೊತ್ತಾಗ್ತದೆ. ಯಾಕೆಂದರೆ ಒಬ್ಬ ಒಬ್ಬನು ನಮ್ಮ ದೇವಸ್ಥಾನವನ್ನು ಕಟ್ಟಿದ್ದಾನೆ, ದೇವಸ್ಥಾನವನ್ನು ಕಟ್ಟಲಿಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು, ಪೂಜೆಯ ಸಲಕರಣೆಗಳನ್ನು ಕೊಟ್ಟದ್ದು ಅಂತೇಳಿ ಕಥೆ ಇದೆ. ಅದು ನಮಗೆ ಈ ತುಳು ಪಾಡ್ದನದಲ್ಲಿ ಇದರ ಬಗ್ಗೆ ಸಂ ಒಳ್ಳೆಯ ರೀತಿಯಲ್ಲಿ ಹೆಚ್ಚು ಇದರ ಮಾಹಿತಿ ಸಿಗ್ತದೆ. ಆದ್ದರಿಂದ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಬಂಗಾರಸನನ್ನು ಇಲ್ಲಿ ಇಲ್ಲಿ ಅಂಕದ ಕಟ್ಟೆ ಅಂತ ಇನ್ನು ಸ್ವಲ್ಪ ಮುಂದೆ ಇದೆ. ಇಲ್ಲಿ ಏನೋ ಒಂದು ಅಂಕದ ಕಟ್ಟೆ ಅಂದರೆ ದೇವಸ್ಥಾನದ ಕಂಬಳ ನಡೀತಿರುವ ಸಂದರ್ಭದಲ್ಲಿ ಈ ಬಂಗಾರಸನನ್ನು ದೈವವೇ ಹತ ಮಾಡಿದ್ದು ಅಂತ ಹೇಳೋದು ಇಲ್ಲಿಯ ಕತೆ. ಅಥವಾ ಅವನು ತುಂಬ ಕ್ರೂರಿಯಾಗಿದ್ದ, ಅವನು ಕ್ರೂರಿಯಾಗ ಕ್ರೂರಿ ಅಂದರೆ ತುಂಬ ಉಪದ್ರ ಮಾಡ್ತಿದ್ದ, ಹಾಗೆ ಇದು ಮಾಡಿದ್ದು ಅಂತೇಳಿ. ಆಮೇಲೆ ಇನ್ನೊಂದು ಕಥೆಯಲ್ಲಿ ಏನು ಹೇಳ್ತಂದರೆ, ಉಳ್ಳಾಳ್ತಿ ದೈವ ಕಾಜಿ ಕುಜುಂಬ ದೈವವನ್ನು ಪುತ್ತೂರಿನ ಜಾತ್ರೆ ಎಲ್ಲ ನೋಡಿಕೊಂಡು ಬಾ ಅಂತೇಳಿ ಕಳಿಸ್ತಾರೆ. ಅಂದರೆ ಪುತ್ತೂರಿನ ಜಾತ್ರೆ ಯಾವಾಗ ಅಂತ ಎಲ್ಲ ಮಾಹಿತಿ ತೆಗೆದುಕೊಂಡು ಬರಬೇಕು ಅಂತೇಳಿ ಕಳಿಸ್ತಾನೆ. ಈ ಕಾಜಿ ಕುಜುಂಬ ದೈವ ಏನು ಮಾಡ್ತಾನೆ, ಪುತ್ತೂರು ಜಾತ್ರೆಗೆ ಬಂದವನು ಅಂದರೆ ನಾನು ಯಾಕೆ ಬಂದಂತ ಅದನ್ನು ಮರೆತು ಪುತ್ತೂರು ಜಾತ್ರೆ ಎಲ್ಲ ಮುಗಿಸಿ ಮತ್ತೆ ಅಲ್ಲಿಗೆ ಉಳ್ಳಾಲ್ತಿ ಸ್ಥಾನಕ್ಕೆ ಬಲ್ನಾಡಿಗೆ ಹೋಗ್ತಾನೆ. ಹಾಗೆ ಹೋಗುವಾಗ ಅಲ್ಲಿ ಇದು ಜಾತ್ರೆ ಎಲ್ಲ ಮುಗೀತು. ಆಗ ಉಳ್ಳಾಲ್ತಿಗೆ ಸಿಟ್ಟು ಬಂದು ಕಾಜಿ ಕುಜುಂಬ ಇಲ್ಲಿಂದ ನಡಿಯಿಂದ ಅಲ್ಲಿಂದ ಅಲ್ಲಿಂದ ವಾಪಸ್ ಕಳಿಸ, ಇಲ್ಲಿಂದ ಹೋಗಿ ನೀನು ಅಂತೇಳಿ ಕಳಿಸ. ಹಾಗೆ ಅಲ್ಲಿಂದ ಅವನು ಬರುವಾಗ ಮೂರು ಕೊಪ್ಪರಿಗೆಗಳನ್ನು ಎಳ್ಕೊಂಡು ಬಂದ ಅಂತ ಹೇಳೋದು ಒಂದು ಕತೆ. ಮೂರು ಕೊಪ್ಪರಿಗೆಯಲ್ಲಿ ಒಂದು ಈ ತೊಟ್ಟಿಲ ಕಾಯ ಅಂತೇಳಿ ಈ ನಟ್ಟೋಜಿ ಕುಟುಂಬದವರಲ್ಲಿ ಇದೆ. ಎರಡನೇ ಕೊಪ್ಪರಿಗೆ ಇಲ್ಲಿದೆ, ಮೂರನೇ ಕೊಪ್ಪರಿಗೆ ನಮ್ಮ ಮೂಲನಾಗನ ಸನ್ನಿಧಿಯಲ್ಲಿ ಇದೆ ಅಂತ ಹೇಳೋದು ಒಂದು ಕಥೆ ಪ್ರಕಾರ ಗೊತ್ತಾಗ್ತದೆ. ಆ ಕಾಜಿ ಕುಜುಂಬ ದೈವಕ್ಕೆ ಅದಕ್ಕೆ ಇನ್ನೊಂದು ಹೆಸರಂದರೆ ಕಾಜಿ ಕುಜುಂಬಕ್ಕೆ ತೇರ ಕುಜುಂಬ ಅಂತ ಹೇಳ್ತಾರೆ. ಆ ತೇರಿನ ದಿವಸ ಅವನಿಗೆ ಅಲ್ಲಿ ಕಟ್ಟ ಕಟ್ಟು ಕಟ್ಟಳೆ ನಿಯಮ ಆಗ್ತದೆ. ಈಗ ನಾಡ್ದು ಬ್ರಹ್ಮರಥೋತ್ಸವ ಆಗುವಾಗ ಎದುರೊಂದು ದೈವ ಇರ್ತದೆ, ಅದು ದೈವ ಕಾಜಿ ಕುಜುಂಬ ದೈವ. ಅದಕ್ಕೆ ಕಟ್ಟುಕಟ್ಟಳೆ ನಿಯಮ ಆಗಿ ಮತ್ತೆ ದೇವರು ರಥ ರಥಾರೋಹಣ ಮಾಡುವುದು ಈ ದೇವಸ್ಥಾನದ ಪದ್ಧತಿ.
ಆದ್ದರಿಂದ ಈಗ ಕೂಡ ಜಾತ್ರೆಯ ದಿನ ಉಳ್ಳಾಳ್ತಿ ದೈವವನ್ನು ಬಿಡಲಿಕ್ಕೆ ಹೋದಾಗ ಬಿಡಲಿಕ್ಕೆ ನಾವು ಇಲ್ಲಿ ಅಂಕದ ಕಟ್ಟೆವರೆಗೆ ರಥೋತ್ಸವ ದಿನ ರಾತ್ರಿ ರಥೋತ್ಸವ ಎಲ್ಲ ಮುಗಿದ ಮೇಲೆ ಇಲ್ಲೊಂದು ಸಣ್ಣ ಸವಾರಿ ಉಂಟು.
ರಥೋತ್ಸವದ ಹೊತ್ತು.
ಒಂದು ಸಣ್ಣ ಸವಾರಿ ಆದಮೇಲೆ ಇಲ್ಲಿಗೆ ಇಲ್ಲಿಗೆ ದೇವರು ಬರಲಿಕ್ಕೆ ಉಂಟು. ಇಲ್ಲಿಗೆ ದೇವರು ಈ ಕಡೆಯಿಂದ ಬಂದು ಈ ಕಟ್ಟೆಗೆ ಒಂದು ಸುತ್ತು ಬಂದು ಮತ್ತು ಇಲ್ಲಿ ತ ತಂತ್ರಿಗಳು ತಂತ್ರ ತೂಗಿ ಆಮೇಲೆ ಅಲ್ಲಿ ಅಲ್ಲಿ ಒಂದು ಹೂವೆಲ್ಲ ಹಾಕಿ ಒಂದು ಕ್ರಮ ಬಹಳ ಹಿಂದಿನಿಂದ ನಡೀತಾ ಉಂಟು. ಈ ಕಟ್ಟೆಯನ್ನು ಈಗ ಇಷ್ಟೆಲ್ಲ ಇರಲಿಲ್ಲ, ಇಲ್ಲಿ ಜಾಗ ಎಲ್ಲ ತುಂಬ ಇಕ್ಕಟ್ಟು ಜಾಗ ಇತ್ತು, ತುಂಬ ಕಲ್ಲು ಮುಳ್ಳಿನ ಹಾದಿ ಇತ್ತು. ಇಲ್ಲಿ ಇವರು ಇಲ್ಲಿ ಇಲ್ಲಿ ನಮ್ಮ ಗೌಡ ಕುಟುಂಬದವರು ಮೂರು ಮನೆ ಇದೆ ಇಲ್ಲಿ, ಲಿಂಗಪ್ಪ ಗೌಡರು ಅಂತ ಮೇಯ್ನ್ ಅವರು, ಅವರ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ. ಅವರೆಲ್ಲ ಸೇರಿಕೊಂಡು ಇದನ್ನೆಲ್ಲ ಬಹಳ ಕಟ್ಟೆಲ್ಲ ಚಂದ ಮಾಡಿದ್ದಾರೆ. ಈಗ ಈಗ ಒಂದು ಎರಡು ವರ್ಷದ ಹಿಂದೆ ಈ ಕಟ್ಟೆನೆಲ್ಲ ಭಾರಿ ಚಂದ ಮಾಡಿ ಈಗ ಈ ವರ್ಷ ದಾರಿ ಕೂಡ ಬಹಳ ಸ ಚಂದ ಮಾಡ್ತಾ ಇದ್ದಾರೆ. ಅವರ ಕುಟುಂಬದವರೆಲ್ಲ ಇಲ್ಲೇ ಇದ್ದಾರೆ. ಮತ್ತು ಅವರು ಕೂಡ ಅಷ್ಟೇ, ಎಲ್ಲ ಮನೆಯವರು ಕೂಡ ದೇವರು ಬರುವಾಗ ಮತ್ತು ಉಳ್ಳಾಳ್ತಿ ಕೂಡ ಇದೇ ದಾರಿಯಿಂದ ಬರುವಂಥದ್ದು. ಇಲ್ಲಿಂದ ಬಂದು ಅಂಕದ ಕಟ್ಟೆ ಹೋಗಿ ಅಲ್ಲಿಂದ ಅಲ್ಲಿ ಅಂಕದ ಕಟ್ಟೆಯಲ್ಲಿ ಕೆಲವು ಕಾರ್ಯಕ್ರಮ ಆಗಿದೆ. ಇದು ಅಲ್ಲಿ ಪ ಪೂಜೆ ಎಲ್ಲ ಆಗ್ತದೆ. ಅಲ್ಲಿ ನಮ್ಮ ಇವರು ಕೊಟ್ಟಿ ಬೆಟ್ಟಿನವರು ಬರ್ತಾರೆ. ಅಲ್ಲಿ ಒಂದು ಅವರೊಂದು ಅಡ್ಡಣ ಕತ್ತಿ ಮತ್ತೊಂದು ಗುರಾಣಿ ಉಂಟು ಅವರದ್ದು. ಅದನ್ನು ಹಿಡ್ಕೊಂಡು ಆ ಕೊಟ್ಟಿ ಬೆಟ್ಟಿನ ಅವರ ಫ್ಯಾಮಿಲಿಯವರು ಒಂದು ಎರಡು ಮೂರು ಸರ್ತಿ ಹಿಂದೆ ಮುಂದೆ ಎಲ್ಲ ಹೋಗ್ಲಿಕ್ಕುಂಟು. ಆಮೇಲೆ ಮಹಾಪೂಜೆ ಮೊದಲು ಅದನ್ನಲ್ಲಿ ಮೆಟ್ಲಲ್ಲಿ ಇಡುವಂಥದ್ದು ಉಂಟು. ಅದು ಒಂದು ವರ್ಷಕ್ಕೊಮ್ಮೆ ಆಗುವಂಥದ್ದು. ಅದೆಲ್ಲ ಅಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ. ಅದಾದಮೇಲೆ ಅದಾದಮೇಲೆ ದೇವರು ದೇವಸ್ಥಾನಕ್ಕೆ ಹೋಗುವಂಥದ್ದು, ಉಳ್ಳಾಳ್ತಿಯನ್ನು ನಾವು ಬೀಳ್ಕೊಟ್ಟು ಉಳ್ಳಾಳ್ತಿ ಉಳ್ಳಾಳ್ತಿ ಸ್ಥಾನಕ್ಕೆ ಸೇರುವಂಥದ್ದು. ಇದು ಬಹಳ ಹಿಂದಿನಿಂದ ನಡೆದುಕೊಂಡ ಇಲ್ಲಿ ಪದ್ಧತಿ. ಪುತ್ತೂರು ಮಹತೋಬಾರ ಪುತ್ತೂರು ಮಹಾಲಿಂಗೇಶ್ವರ ದೇವರಿಗೆ ಎಲ್ಲ ಭಕ್ತರು ವರ್ಷ ಇಡೀ ದೇವಸ್ಥಾನಕ್ಕೆ ಬರುವಂಥದ್ದು. ಈ ಜಾತ್ರೆಯ ಒಂಬತ್ತು ದಿನದಲ್ಲಿ ಪರಮಾತ್ಮನೇ ಭಕ್ತರ ಮನೆಯ ಬಾಗಿಲಿಗೆ ಬರುವುದು. ಆಗ ಎಲ್ಲರೂ ಕೂಡ ಒಂದು ಭಕ್ತಿಯಿಂದ ಹೂವು ಹಣ್ಣು ಕಾಯಿ ಆರತಿಯನ್ನು ಕೊಟ್ಟು ಬಹಳ ಒಂದು ಒಂದು ದೇವರ ಮೇಲಿನ ಅದ್ಭುತ ಪ್ರೀತಿಯಿಂದ ದೇವರನ್ನು ಬರಮಾಡಿಕೊಳ್ತಾರೆ. ಹಾಗೆ ಪುತ್ತೂರಲ್ಲಿ ಬೇಕಾದಷ್ಟು ಕಟ್ಟೆಗಳಿವೆ. ವೀರಮಂಗಲಕ್ಕೆ ಹೋಗೋ ದಿನವೇ ಐವತ್ತೇಳು ಕಟ್ಟೆಯಲ್ಲಿ ದೇವರು ಪರಮಾತ್ಮ ಕೂತುಕೊಳ್ಳಿಕ್ಕುಂಟು. ಮತ್ತು ಇಷ್ಟು ದೊಡ್ಡ ಜಾತ್ರೆ ಪುತ್ತೂರು ಬಿಟ್ಟರೆ ಎಲ್ಲಿಯೂ ಆಗುದು ನಮಗೆ ಗೊತ್ತಿಲ್ಲ. ಅಂದರೆ ಪ್ರತಿದಿನವೂ ದೇವರು ಸವಾರಿಗೆ ಹೋಗುವಂಥದ್ದು, ಅದು ದೂರ ದೂರ ಎಷ್ಟೋ ಕಟ್ಟೆಗಳನ್ನು ಮುಗಿಸಿಕೊಂಡು ಕಟ್ಟೆ ಪೂಜೆ ಮಾಡಿಸಿಕೊಂಡು ಎಲ್ಲ ಭಕ್ತರ ಮನೆಯನ್ನು ಭೇಟಿ ಮಾಡಿಕೊಂಡು ಬರುವಂಥದ್ದು ಬಹಳ ವಿಶೇಷವಾದ್ದು. ಅಂಥದ್ದಲ್ಲಿ ಈ ಬಂಗಾರ ಕಾಯರ ಕಟ್ಟೆ ಕೂಡ ಒಂದು. ಇದು ಬಂಗಾರ ಕಾಯರ ಕಟ್ಟೆ ಅಂತ ಹೇಳಿದರೆ ಎಲ್ಲರೂ ಸಹ ಇದು ಬಂಗಾರ ಕಾಯರ ಕಟ್ಟೆ ಎಂತ ಇದು ಅಂತೇಳಿ ಎಲ್ಲರಿಗೂ ಸಹ ಒಂದು ಕುತೂಹಲ ಉಂಟು. ಅಂದರೆ ಇಲ್ಲಿ ಒಂದು ಕಾಯರ್ ಮರ ಇದೆ ನೋಡಿ, ಅಲ್ಲಿ ಕಾಣ್ತದೆ, ಅದು ಕಾಯರ್ ಮರ. ಅದಕ್ಕೆ ಕಾಸರ್ಕ ಅಂತ ಹೇಳ್ತಾರಂತೆ ಕನ್ನಡದಲ್ಲಿ, ತುಳುವಲ್ಲಿ ಕಾಯರ್ ಮರ ಅಂತ ಹೇಳ್ತಾರೆ. ಈ ಬಂಗಾರಸನ ಸಮಾಧಿ ಇರುವುದರಿಂದ ಇದು ಬಂಗಾರ ಕಾಯರ್ ಕಟ್ಟೆ ಅಂತ ಆಗಿ ಬಂಗಾರ ಕಾಯರ್ ಕಟ್ಟೆ ಅಂತೇಳಿ ಹೆಸರು ಬಂದಿದೆ. ಈಗ ನಮ್ಮ ದೇವಸ್ಥಾನದ ಆಮಂತ್ರಣ ಪತ್ರಿಕೆಯಲ್ಲಿ ಕೂಡ ಬಂಗಾರ ಕಾಯರ ಕಟ್ಟೆ ಅಂತೇಳಿ ಅದರ ಹೆಸರನ್ನು ಸಹ ಉಲ್ಲೇಖ ಮಾಡ್ತಾರೆ.